ಅವಳಾಗುತ್ತ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ಲೇ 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 ಮಗಂದ, ಅಲ್ಲಲೇ ನೀನು ನನ್ನ ಕುಡ್ದಿಯೋ ಮತ್ತೇನಾರ ನಾನು ನಿನ್ನ ಕುಡ್ದನು? ಅಲ್ಲಲೇ ನೋಡ ರಾಯಪ್ಪ ಲಕ್ಷ್ಮಣ್ ಮಾವ, ಈ ಬಾಟ್ಲಿ ಹೊರಗೆ ಇರುವಂಥ ಮಜಾ ಎಲ್ಲಿ ಹೋದ್ರೆ ಸಿಗ್ತೈತೆ ಹೇಳು ಮಾವ, ಎಲ್ಲಿ ಹೋದ್ರೆ ಸಿಗ್ತೈತೆ ಹೇಳ. ಅಲ್ಲ, ಈ ಬಾಟ್ಲಿ ಕುಡ್ಕೋತ ಬೆನ್ನ ಹತ್ರ ಒಂದು ಹುಡುಕ್ ಒಂದು ಹುಡುಕ್ ಹೊಡ್ದ ಒಂದು ಕಳ್ಕೋತೈತಿ ನೋಡು ಮಾವ. ಈ ಬಾಟ್ಲಿ ಹಂಗಲ್ಲ, ಒಮ್ಮೆ ಏನಾರ ಕೈ ಹಿಡ್ದೀವು ಅಂದ್ರ ಒಟ್ಟ ಕೈ ಬಿಡಂಗಿಲ್ಲ ನೋಡಿದ ಈ ಬಾಟ್ಲಿ ಒಟ್ಟ ಕೈ ಬಿಡಂಗಿಲ್ಲ. ಅಲ್ಲ ಹಂಗಲ್ಲ, ಈ ಹುಡುಗಿ ಒಮ್ಮೆ ಕೈ ಬಿಟ್ಟು ಹೋದಳ ಅಂದ್ರ ಅದ ಈ ಬಾಟ್ಲಿ ಒಟ್ಟ ಕೈ ಬಿಡಂಗಿಲ್ಲ.
ಕುಡುಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ಪಾನ ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರಿ ಕುಡು ಕುಡದ ನಿಮ್ಮ ಮನೆತನ, ನಾ ಕುಡದಾರ ದೊಡ್ಡ ತಪ್ಪೇನ.
ಉಳ್ಕಂತ ನನ್ನ ಕರಿಬ್ಯಾಡ ಗೆಳತಿ, ಮಪ್ಪಾನು ಕುಡಿತಾನ.
ಕುಟಕಂತ ನನ್ನ ಮರಿಬ್ಯಾಡ ಗೆಳತಿ, ನಿಮ್ಮ ಪಾನು ಕುಡಿದಾನ, ನಿಮ್ಮಣ್ಣಾನು ಕುಡಿದಾನ, ಬರಿ ಕುಡು ಕುಡುದ ನಿನ್ನ ಮನ್ಯತಾನ, ನಾ ಕುಡದಾರ ದೊಡ್ಡ ತಪ್ಪೇನ.
ಕಾಣದಂತೆ ಮಾಯವಾದನು ನಮ್ಮ ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಶಿವ ಕಾಣದಂತೆ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕೆ ನಿನ್ನ ಪ್ರೀತಿಯಲ್ಲೇ
ಆ ಆ
ನಿನ್ನ ಬರಿಬೇಕಂದ್ರ ಬಾಟ್ಲಿನ ನನದೇರ, ಬಾಟ್ಲಿಗಿರಿ ಬೆಲೆ ನಿನಗಿಲ್ಲ. ಏ ಹುಡುಗಿ ನಿನ್ನ ಪ್ರೀತಿ ಮಾತರ, ಹೆಂಗಿದ್ದಿ ಹೆಂಗಾಗಿ ನಿನ್ನ ಚಿಂತ್ಯಾಗ ಊರಾಗಿ, ಪ್ರೀತಿ ಮಾಡಿ ನೀ ಯಾಕೆ ದೂರಾದಿ?
ಯಾರು ನೀವು ನಡು ರಸ್ತಾದಾಗ ಈ ನಮೂನೆ ಕೈಯಾಗ ಬಾಟ್ಲಿ ಹಿಡ್ಕೊಂಡು ನಿಂತಿರಿ? ನೋಡಾಕ ಶುದ್ಧ ಅದಿರಿ, ಕೈಯಾಗ ಬಾಟ್ಲಿ ಹಿಡ್ದಿರಿ. ಹಾ, ಕುಡಿಯೋದೇ ನನ್ನ ವೀಕ್ನೆಸ್ಸು. ಲೇ ಸಾಕೊಂಟ್ರೇನು? ಹಿಂಗ ನೋಡ್ರಿ, ಈಗಿನ ಕಾಲದ ಹುಡುಗರಿಗೆ ಅರ್ಧಂಬರ್ಧ ವಯಸ್ಸಾಗಿರೋದಿಲ್ಲ, ಎಲ್ಲಿ ಕುಡಿತಾವ ಎಲ್ಲಿ ಬೀಳ್ತಾವ ಒಂದು ಗೊತ್ತಾಗೋದಿಲ್ಲ.
ಅಲ್ಲಿ ಹುಡುಗಿ, ನೀನ್ ನಮ್ಮ ಕೈಯಾಗ ಬಾಟ್ಲಿ ಹಿಡ್ದೀವ ಅಂತ ಹೇಳಿ ಏನಕ್ಕೇನಾರ ಸಿಕ್ಕಂಗ ಮಾತಾಡಕ್ ಹೋಗ್ಬೇಡಿ. ಅಲ್ಲ, ನಮ್ಮಂಥವ್ರ ಕೈಯಾಗ ಬಾಟ್ಲಿ ಬರ್ಬೇಕಾರ ನಿಮ್ಮಂಥ ಹುಡುಗ್ಯಾರ ಕಾರಣ. ಅಲ್ಲ, ಸಾಯಾಕ ಹೋಕಿವ ಅಂತ ತಿಳ್ಕೊಂಡ್ರಿ ಈ ಬಾಟ್ಲಿ ಹಿಡ್ಕೊಂಡ್ರ? ಅಲ್ಲ, ನಮ್ಮಕ್ಕಿಂತ ನಿಮಗಿಂತ ಹೆಚ್ಚು ಪ್ರೀತಿ ಮಾಡಿರೋ, ಅಲ್ಲ, ಈ ನಿಮಗಿಂತ ಹೆಚ್ಚು ಪ್ರೀತಿ ಮಾಡಿರೋ ಈ ಬಾಟ್ಲಿ ಒಟ್ಟ ಕೈ ಬಿಡಂಗಿಲ್ಲ.
ಯಾರಪ್ಪ ನೀನು? ನೀ ಕುಡ್ದ ಸಾತ್ರ ನಮ್ಮಂತ ಹೆಣ್ಮಕ್ಳು ಹೆಂಗ ಕಾರಣ ಆಗ್ತಾರ?
ಹ್ಞೂ, ಮತ್ತ ಮೊದಲು ನೋಡ, ಕಣ್ಣು ಸೊನ್ನಿ ಮಾಡಿ ಕರಿತೀರ, ನಂತರ ಬಾಯಿ ಸೊನ್ನಿ ಮಾಡಿ ಕರಿತೀರ, ನಂತರ ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ಮಾಡ್ತೀರ, ನಂತರ ನಮ್ಮ ರಾಯಪ್ಪಗಳು ಲಕ್ಷ್ಮಣ ಮಾವನ ಅಂತ ನೂರು ರೂಪಾಯಿ ಹೆಚ್ಚು ಕೊಡ್ತಾನಂದ್ರ ಅತ್ತ ಹೋಗಿ ಬಿಡ್ತೀರಿ.
ಏಯ್, ಬಾಯಿ ಬಿಗಿಡ್ದ ಮಾತಾಡ ಸ್ವಲ್ಪ.
ಏ ಪೋರಿ, ನಿನಗ ಅಣ್ಣಾಕರ ನಾ ಏನ್ ಅಂದೀನಿ? ನೀ ಹುಡುಗರ ಜಾತಕ ಕೇಳಿದೆ, ನಾ ಬಾಡ್ಲಿ ಜಾತಕನ ಹೇಳಿ ನೋಡ.
ಓ ಕಲ್ಲು ಮಾಮ ನೀನನ? ಏನ್ಲೇ ನೀನು ಅವತಾರ? ಟೈಮ್ ಮೂರು ಗಂಟೆ ಆಗೈತಿ. ಈ ನಮ್ಮನೆ ಕುಡ್ದು ಕುಡ್ದು ಅಡ್ಡಾಕತ್ತಿಲ್ಲ, ನಿಂಗೆ ಏನಾಗೈತಿ? ಮೊದಲು ಎಷ್ಟು ಚಲೋ ಇದ್ದಿಲ್ಲ ನೀನು.
ಅಲ್ಲಿ ಏನ್ ಮಾಡ್ಲಿ ಆ ಕಮಲಿ, ನೀ ಇತ್ತಿತ್ಲಾಗಿ ನನ್ನ ಪ್ರೀತಿ ಭಾಳ ಕಡಿಮೆ ಮಾಡ್ಯ. ಆ ಮಲ್ಯಾಣ ಸಂಘ ಯಾವಾಗ ಹೆಚ್ಚು ಮಾಡಿದ್ ನೋಡ, ಅವಾಗ್ಲಿಂದ ಹಿಡಿದು ನಾ ಕುಡಿಯಾಕ ಕಲ್ತ್ ನೋಡ, ಕುಡಿಯಾಕ ಕಲ್ತ್ನ್ಯಾ.
ಅಯ್ಯ ಹುಚ್ಚ, ನಿನಗಂತೂ ಗೊತ್ತಾಗೋದಿಲ್ಲ. ಬರೀ ನನ್ನ ಬಗ್ಗೆ ಸಂಶಯನ ಮಾಡ್ತೀಯಲ್ಲ. ಇಲ್ಲಿ ನೋಡಿಲೆ, ಮಲ್ಯ ನನ್ನ ಮೊದಲಿಂದನೂ ಪರಿಚಯ ಅದಾನ, ಅವನ್ ಕೂಡ ಬರೇ ಫ್ರೆಂಡ್ಶಿಪ್. ನಾ ಏನಿದ್ರು ನಿನ್ನ ಮದುವೆ ಹಾಕಿನಪ್ಪ.
ಕರೆ ನಾನು ಮತ್ತ
ಹೌದು ಮಾವ, ಕೊಡ್ಲಿ ಕಾಮ.
ಹಂಗಾರೆ ಇದ ಉರುಪಿನ್ಯಾಗ ಒಂದು ಉಗಿಲ.
ಅವಸ್ ಅವಸ್ಲ.
ನಾಚಬೇಡ ನಾರಿ ನಿಮ್ಮ ಮಾವ ಬಂದಿನ ಬಾರ, ಒಳಗ ಹೋಗಿ ನೋಡಬಾರ ಏನೇನ ತಂದೇನ. ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನ, ನಾಚಬೇಡ ನಾರಿ ನಿಮ್ಮ ಮಾವ ಬಂದೇನ, ಒಳಗ ಹೋಗಿ ನೋಡಬಾರ ಏನನ ತಂದೇನ, ಒಳಗ ಹೋಗಿ ನೋಡಬಾರ ಏನನ ತಂದೇನ.
ಬಳಿಯ ತಂದಿನಿ ಬಾರ.
ಎಲ್ಲಿ ಅದಾವ?
ಬಳಿಯ ತಂದಿನ ಬಾರ ನಿನ್ನ ಸೊಟ್ಟ ಕೈಯ ತಾರ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದಿನ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ, ಒಳಗ ಹೋಗಿ ನೋಡಬಾರ ಏನನ ತಂದಿನ, ಒಳಗ ಹೋಗಿ ನೋಡಬಾರ ಏನನ ತಂದಿನ. ಬಾಲ ಚಾಳ ತಂದಿನ ಬಾರ
ಎಲ್ಲಿ ಅದಾವ?
ನಿನ್ನ ಸೊಟ್ಟಗಾಲ ತಾರ, ನಿನ್ನ ಸೊಟ್ಟಗಾಲ ತಾರ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದಿನ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದಿನ, ಒಳಗ ಹೋಗಿ ನೋಡಬಾರ ಏನನ ತಂದಿನ, ಒಳಗ ಹೋಗಿ ನೋಡಬಾರ ಏನನ ತಂದಿನ. ಹೌದಾ?
ಹೌದಾ? ನತ್ತ ತಂದಿನ ಬಾರ,
ತಂದಿನಿ ಬಾರ.
ಎಲ್ಲ ಸುಳ್ಳ, ಏನು ತಂದೆ ಇಲ್ಲ.
ನತ್ತ ತಂದಿನ ಬಾರ, ನಿನ್ನ ಮಂಡ ಮೂಗತಾರ, ನಿನ್ನ ಸೊಟ್ಟ ಮೂಗತಾರ. ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ ಬಾರ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದಿನ, ನಾಚ ಬ್ಯಾಡ ಹುಡುಗಿ ನಿಮ್ಮ ಮಾವ ಬಂದಿನ. ಒಳಗ ಹೋಗಿ ನೋಡಬಾರ ಏನನ ತಂದಿನ, ಒಳಗ ಹೋಗಿ ನೋಡಬಾರ ಏನನ ತಂದಿನ. ಲಾರ ಲಾ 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 ಲಾ.
ಹಂಗಾರೆ ನಾ ಬರ್ಲಿ ಏನ?
ಹೌದು ಮಾವ, ಕೊಡ್ಲಿ ಕಾವ. ಹಾ ಚಲ್ ಜಾಯಂಗೆ
ಸರ್ ನಾ ಹೋಗೋದತ್ರಿ.
ಬಿಡ್ಬಿಡಕ್ಕೆ ಬಿಡ್ಬಿಡಕ್ಕೆ.
ಬೋಡ ಬೋಡ ಕ್ಯಾಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಬೋಡ ಬೋಡ ಕ್ಯಾಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಸುಡಗಾಡ ದೇಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಸುಡಗಾಡ ದೇಶದ ಬೋಡ ಬೋಡ ಕ್ಯಾಣ ಎದ್ದೆ ಇಲ್ಲದ ಹೀರಾವಣ
ಬುಡ್ ಬುಡ್ಕ ನಾನ ಮೆಳಿಕೆರೆ ಬುಡ್ ಬುಡ್ಕ ನಾನ, ಬುಡ್ ಬುಡ್ಕ ನಾನ ಮೆಳಿಕೆರೆ ಬುಡ್ ಬುಡ್ಕ ನಾನ. ಸುಡಗಾಡ ದೇಶದ ಬುಡ್ಬುಡ್ಕೆ ನಾನ ಇದ್ದಂತ ಇಲ್ಲದ ಸಾರಾವನ. ಸುಡಗಾಡ ದೇಶದ ಬುಡ್ಬುಡ್ಕೆ ನಾನ ಇದ್ದಂತ ಇಲ್ಲದ ಸಾರಾವನ. ಬುಡ್ ಬುಡ್ಕ ನಾನ ಮೆಳಿಕೆರೆ ಬುಡ್ ಬುಡ್ಕ ನಾನ, ಬುಡ್ ಬುಡ್ಕ ನಾನ ಮೆಳಿಕೆರೆ ಬುಡ್ ಬುಡ್ಕ ನಾನ.
ಶಹಜಹಾನ್ ಕಟ್ಟಿಸಿದ ತಾಜ್ ಮಹಲ್ ತನ್ನ ಪ್ರೀತಿ ಸಲುವಾಗಿ ಈ ಮೆಳ್ಳಿಕೆರೆ ಲಕ್ಕಮ್ಮನ ಗುಡಿ ಕಟ್ಟಿದ್ದ. ನಾನು ಈಕೆ ಕೂಡಿ ನಮಸ್ಕಾರ ಮಾಡಾಕಣ ಅಲ್ರಿ. ಕವಿ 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 ಕವಿತೆ ಬರ್ದದ್ದನ ಕಲೆ ತೋರ್ಸಾಕ ನಾ ಈ ಗೆಟಪ್ ಹಾಕಿದ್ದ ನಮ್ಮ ಕಮಲಿ ಸಲುವಾಗಿ. ನೋಡದೈತಿ ನೋಡದೈತಿ ಹಾಲಕ್ಕಿ ನೋಡದೈತಿ. ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಮೆಳ್ಳಿಕೇರಿ ಗ್ರಾಮದಾಗ ಇವತ್ತು ರಾತ್ರಿ ಹನ್ನೊಂದು ಗಂಟೆಗೆ ನಾಟಕ ನಡಿತೈತೆ ಅಂದಿತ್ನಿ, ನಡ್ಯಾಕತ್ತೈತೆ. ಅದ್ರಾಗ ನಡಿಕೆ ಕಡ್ಡಿ ಸೋಗು ಬಾವ ಹಾಕೋಣಂಗ ಮಳಿ ಬಂದು ಹೊಕ್ಕೈತೆ ಅಂದಿದ್ನಿ, ಅದು ಬಂದು ಹೋತ. ಆಗಲೇ ಮಳಿ ನಿಂದ್ರಾಕು ನಾನಾ ಕಾರಣ. ಒಂದ ಹಿಂಗ ಕೊತ್ತು ಹಿಂಗ ತಿರುಗಿಸಿ ಬಿಟ್ನಿ ವಾಟರ್ ರೈಟ್ ಕೊಪ್ಪದ ಕಡೆ.
ವಾ, ಹಿಂಗ ಕುಂತು ತಿರುಗಿಸಿದಕ್ ಮಳಿನ ಹೋತಂತ ಅಂದ್ರ ದೊಡ್ಡ ಬುಡ್ಬುಡ್ಕ್ಯಾರ ಇರ್ಬೇಕು. ನಮ್ಮೂರಿಗೆ ಬುಡ್ಬುಡ್ಕ್ಯಾರ ಬಂದಾರಂದ್ರ ನಮ್ಮೂರಾಗ ಏನು ಪಣ ಕಟ್ಟ್ಯಾರ, ನಾನು ಹಣೆ ಬರ್ದಾಗ ಏನೈತೆ ಅಂತ ಕೇಳಿದ್ರಾತು.
ನಿಂದ ನಿಂದ ಎದುರಿಗೆ ಬಂದ ಒಂದು ಹುಡುಗಿ ನಿಂತೈತಿ.
ಹಾ ವರ ಸಿಗತೈತಿ.
ಆ ಹುಡುಗಿಗೆ ನನ್ನಂತ ಒಂದು ವರ ಸಿಗತೈತಿ ಅಂತ ನೋಡ್ದೈತಿ.
ಏನಂದ್ರಿ ಬಿಡ್ಬಿಡಕ್ಕೆ, ನಾ ಇಲ್ಲೇ ನಿಂತೀನಿ, ನನಗೊಂದು ವರ ಸಿಗ್ತೈತಿ. ಎಲ್ಲದನ ಬಹುದುರು ಗಂಡು
ಕಾಣಕತ್ತಿಲ್ಲನ? ಕಣ್ಣಾಗೆ ನೆಮಿಗೊಡ್ ಮುಖ ಐತೆ.
ಆ ನೀ ಮೊಕಶಿ ಏನ್ ಮತ್ತೆ ಮೊಕಶೆ ಬಂದು ಏನಿಲ್ಲ ನೀ ಬುಡ್ಬುಡಕ್ಕೆ ಏನು ಏನದೀನಿ ಮತ್ತೆ ನಡಬರಕ್ಕೆ ಏನು ನಂದು ಊಟ ಎಲ್ಲಿಡ್ಲಿ ಅಂತ ಮಾತಾಡ್ತೀಯಲ್ಲ ಮತ್ತೆ ನೀ ಏನು ಮತ್ತೆ ಏಳು ಮಿಂಡ್ರಿ ಅದಿ ಬಿಡು ನೀ.
ಯಾರ ಬುಡ ಬುಡಿಕೆ? ಆ ಏಳು ಮಿಂಡ್ರಲ್ಲ, ಹನ್ನೊಂದು ಮಿಂಡ್ರಿ.
ಎದಕ್ಕ ಹೇಳ, ಇದ್ದಿದ್ದ ಮಾತಾಡು.
ಸಮಾಧಾನ ಮಾಡ್ಕೋ ಪೋರಿ, ಸಮಾಧಾನ ಮಾಡ್ಕೋ.
ಆ ನಿಮ್ಮ ಬಾಯಾಗ ಪೋರಿ ಅಂತ.
ಅದಕ್ಕೊಂದು ಕಂತ ಕಂತ ಆ ಮಾತಾಡ ಪೋಚ.
ಹಾ ಇಲ್ಲ ಮಾತಾಡು.
ಸಮಾಧಾನ ಮಾಡ್ಕೋ ಪೋರಿ, ಸಮಾಧಾನ ಮಾಡ್ಕೋ. ಎಷ್ಟು ಅವಸರ ಮಾಡ್ತಿ? ಅದಕ್ಕೊಂದು ಕಂಟಕಂತೇಳಿ ಬಂದೈತೆ.
ಅದಕ್ಕೆ ನಾ ಏನ್ ಮಾಡ್ಬೇಕಾ?
ಆ ನೀ ನಾ ಹೇಳ್ದಂಗೆ ಕೇಳ್ತಾನಂದ್ರ ಅಷ್ಟ ನಾ ಹೇಳ್ತಾನ, ಇಲ್ಲಪ್ಪ ಅಂತಂದ್ರ ನಾ ಅದನ್ನ ಹೇಳಂಗಿಲ್ಲ. ಯಾಕಂದ್ರೆ ನಮ್ಮ ಟೈಮ ಭಾಳ ಅವಘಡ.
ಏ ಇಲ್ಲ ಬಿಡ್ರಿಪ್ಪ, ನಾನು ಕಂಟಕ ಪರಿಹಾರ ಆಗತ್ತಂದ್ರು ನೀವ್ ಹೇಳ್ದಂಗ ಕೇಳ್ತೀನಿ, ನಾ ಏನ್ ಮಾಡ್ಬೇಕು ಹೇಳ್ರಿ?
ಹಂಗಾದ್ರೆ ನೀ ಕೇಳ್ತಾನಂತಂದ್ರ ಇವತ್ತು ರಾತ್ರಿ ಕರೆಕ್ಟ್ ನೀ ನಾ ನಾಲ್ಕು ಗಂಟೆಗೆ ನಾ ಮೂರು ಹನುಮಪ್ಪನ ಗುಡಿ ಅಂತ ಬಂದ್ರ ಕೊಳವಾರ ಕಬ್ಬಿನ್ಯಾಗ ನಿನ್ನ ಕಂಟಕ ಬಯಲು ಮಾಡಿ ತೋರಿಸ್ತಾನ ಹೋಗ.
ವಾ ಎಷ್ಟು ಗಂಟೆಗೆ ರೀ?
ನಾಲ್ಕು ಮೂರಾಗೈತಿ ಈಗ.
ಈಗ ಟೈಮ್ ಸರಿ ಇಲ್ಲನ್ರಿ ಇದು?
ಇಲ್ಲ, ರಾಹು ಕಾಲ ಐತಿ.
ಒಟ್ಟು ನಾಲ್ಕು ಗಂಟೆಗೆ. ಏನು ಬಿಡ್ಬಿಡಕ್ಕೆ ಅಲ್ಲಿ ನೀವು ತಿಂಡಿ ಬಿಡ್ಬಿಡಕ್ಕೆ ಅದ ನೀವು
ಹಂಗ ನಾವು
ಅಲ್ರಿ. ಅಲ್ಲಿ ಯಾಕೆ ಬರ್ಬೇಕು, ಇಲ್ಲಿ ಅದ್ರ ಗಾಮ್ ಹಾಕೋದಿಲ್ಲ ಅಲ್ರಿ?
ಇಲ್ಲಿಲ್ಲ. ಅದಕ್ಕೂ ಹಿರಿಯರ ನೀತಿ ನಿಯಮ ಅಂತ ಮಾಡ್ಯಾರ. ಆಚೆ ಕಡೆ ನಮ್ಮ ವಕೀಲ ಜೊತೆದಾರಲ್ಲ, ಅವ್ರೆಲ್ಲಾರ ಬರ್ದಿಟ್ಟಾರ ಅದನ್ನ ಮೊದಲ.
ಅದೆಲ್ಲ ಆಗೋ ಮಾತಿಲ್ಲ ಬಿಡ್ಬಿಡಕ್ಕೆ. ಆಗೋದಿದ್ರೆ ಇಲ್ಲೇ ಹೇಳು, ಇಲ್ಲಂದ್ರೆ ಅಲ್ಲಿಗೆ ಇಲ್ಲಿ ಬಾ ಬರೋದಿಲ್ಪಾನ.
ಹಂಗೆ ಹೇಳಕ್ಕಾಗಲ್ಲ ನಮಗೂ.
ಏನ್ ಮಾತಾಡ್ಲಾನ?
ನೀ ಅಲ್ಲೇ ಬರ್ಬೇಕ, ಅಲ್ಲಿ ಬಂದ್ರನ ಅದು ಕಂಟಕ್ ಪರಿಹಾರ ಆಕೈತೆ.
ಅಲ್ಲಿಗೆ ಬರ್ಬೇಕ್ರೆ?
ಹಾ
ಹಾಂ ಆಯ್ತಾಡ್ರಿ, ಅಲ್ಲಿಗೆ ಬರ್ತೀನಿ. ಇವ ಎಲ್ಲದನ? ಇವ ಪಿಂಡ್ರಿ ಏ ಮಕ್ಕೊಂಡೇನೋ ಬಾ.
ಏ
ಎಬಸ್ರಪ್ಪ ಒಂದ್ ನಾಲ್ಕು ಚಾಪ್.
ಅವ ಟೂಸ್ಗ ಆಗ್ಯಾನ.
ಐ
ಛೇ ಛೇ ಛೇ, ಸಾಕಾಗಿ ಹೋತ್ ನೋಡ್ರಿ ನನ್ನ ಮಗಳ ಸಲುವಾಗಿ. ಇಲ್ಲೇ ಗೆಳತ್ಯಾರ ಮನೆಗಂತೂ ಹೋಗಿ ಬರ್ತೇನೆ ಅಂತ ಹೇಳಿದಾಕಿ ಇನ್ನೂ ಬರ್ಲಿಲ್ರಿ ಅಪ್ಪ. ಏ ಕರಿ ಹಂದಿ ಅಂತಾಕಿನ ಇಲ್ಯಾಕೆ ನಿಂತು ಮರಿಗೆ ನಿಮ್ಮ ಅವನ?
ಬುದ್ಧಿ ಬುದ್ಧಿ ಕ್ಯಾರ ಬಂದಾರ ಯಪ್ಪ. ಏ ನಿಮ್ಮ ಅವ್ನ ಪಿಟ್ರಿ ಮಗನ, ಹುಟ್ಟಿಸಿದ ಮಗಳಿಗೆ ಹಂದಿ ಅಂತೀಯಲ್ಲ, ಸರಿ ಇಲ್ಲ. ನೀ ನಾನು ಹುಡ್ಸಿ ಹೌದಿಲ್ಲ, ನೀ ದೊಡ್ಡ ದೊಡ್ಡ ಹಂದಿ ಯಪ್ಪ. ಇವ ಅದನ್ನಲ್ಲ ಬಿಡ್ಬಿಡ್ಕೆ ಅಪ್ಪ, ಬಿಡ್ಬಿಡ್ಕೆ
ಏನು ನಿಮ್ಮ ಅವನ, ನನ್ನ ಅಂತಸ್ತೇನ, ನನ್ನ ವರ್ಚಸ್ಸೇನ, ಇದನ್ನೆಲ್ಲ ಬಿಟ್ಟ ಈ ಬುಡ ಬುಡ್ಕೆ ಮಗನ ಜೊತೆ ಗುಸು ಗುಸು ಏನು ಮಾತಾಡ್ಕೋತ ನಿಂತಿ?
ಕೇಳವನು.
ಅರೆ ತಮ್ಮ, ನೀ ಯಾರಪ್ಪ ಬುಡ ಬುಡ್ಕೆ?
ಕೆರೆ ಊರಾಗಿಂದ ಅಕ್ಕಿ ಪಣ ಕಟ್ಟಾಕ ಬಂದು ಬುಡ ಬುಡಿಕ್ಯಾರಿ ನಾ.
ಹೌದಲ್ಲ, ಕೌದ್ಯಾಗ ಹುಟ್ಟಿದ ಕುಣ್ಣಿ ಅಂತವನ.
ಯಪ್ಪ ಅವ್ನ ಯಾಕೆ ಬೈಯಾಕತ್ತಿ ಪಾಪ, ಅವ ಏನ್ ಮಾಡ್ಯಾನ?
ಅವನು ಬೇದ್ರ ನಿನಗೇನಾತು ಆ ಮಗಳ? ಅವ ಯಾರು ನಿನಗೆ ಗೊತ್ತದಾನ?
ಏ ಇವ್ರಿಗೆ ದೊಡ್ಡ ಬಿಡ್ಬಿಡ್ಕಿ ಅದಲ್ಲವ, ಬರೇ ನೋಡು.
ಬುಡ್ಬುಡ್
ಅದೇನ ಯಾರ ಏನ ಹೇಳಿದ್ರಂತ ನಾಟಕ ಆಗಂಗಿಲ್ಲ ಅಂತ ಹೇಳಿದ್ರಂತ, ಅವ ನಾಟಕ ಆಗತ್ತಂತ ಹೇಳಿದ್ನಂತ. ಆಮೇಲೆ ಮಳಿ ಬಂದು ನಾಟಕ ಕ್ಯಾನ್ಸಲ್ ಆಗತ್ತ ಆಗತ್ತಂತ ಅವ್ರ ದೋಸ್ತ್ರು ಹೇಳಿದ್ರಂತ ನೋಡು. ಆದ್ರೂ ಹಿಂಗ್ ಮಾಡಿ ಹಿಂಗ್ ತಿರುಗಿಸ್ಬಿಟ್ನಂತ, ಮಳಿನ ನಿಂತಂತ. ದೊಡ್ಡ ಬಿಡ್ಬಿಡ್ಕಿ ಅದನ್ನ ಯಪ್ಪವ.
ಈ ಬುಡ್ಬುಡ್ಕೆ ವೇಷ ಹಾಕೊಂಡು ಬಂದಾನ ಈ ಮಲ್ಯ.
ಯಾರು ಮಲ್ಯ?
ಹಾ
ಅಯ್ಯಯ್ಯ ಅಯ್ಯಯ್ಯ ಯಪ್ಪ, ಇವ ನನಗ್ ಮಾಡಿದ
ಏನ
ಮೋಸ ಮಾಡಿದ ಯಪ್ಪ ಇವ ನನಗ.
ಏನ್ ಮಾಡಿದ್ವ ಮಗಳ ಇವ?
ಏನು ಮಾಡಿನ ನಿನಗ? ಏ ಹುಡುಗಿ,
ಏನ್ ಮಾಡಿಲ್ಲ ಅಂತ ಕೇಳ್ತಿಯಲ್ಲೇ? ಈ ಡ್ರೆಸ್ ಹಾಕೊಂಡ್ ಬಂದ ಅಲ್ಲಿ ಬಾ ಇಲ್ಲಿ ಬಾ ಕಬ್ಬಿನ ಪಡಕ್ ಬಾ ಆ ಶೆಡ್ಡಿಗೆ ಬಾ ಅಂತ ಕರಿತಿಯಲ್ಲ ಮತ್ತ.
ಹಾ ಮುಂದಿನ ನನಬೇಡ, ನಿಮ್ಮ ಅಪ್ಪ ಕೇಳಿಸ್ಕೊತಾನ.
ಹ್ಮ್
ಅಲ್ಲ ಕಮಲಿ, ನಿನ್ನ ಸಲುವಾಗಿ ನಾ ಇಲ್ಲಿ ವೇಷ ಹಾಕೊಂಡ್ ಬಂದನ.
ಏನು ನಿಮ್ಮ ಅವನ ಏನು ಗುಣಗುಣ ಮಾತಾಡ್ಕೋತ ನಿಂತಿ? ನಡೀನ.
ಯಪ್ಪ ತಡಿಯಪ್ಪ ಒಂದ್ ಸ್ವಲ್ಪ, ಅಷ್ಟ್ಯಾಕೆ ಅವಸರ ಮಾಡ್ತಿ? ಏ ನಿನ್ನ ಹೆಸರೇನು? ಮಲ್ಲಮ್ಮ. ಮಲ್ಲ ಮಲ್ಲೆ ಮಾಮ, ನಾ ಇನ್ ಬರ್ಲ?
ಹಾ ಏ ಬೇಡ, ಹೋಗ್ಬೇಡ, ಹೋಗಿ ಒಂದೆರಡು.
ಮತ್ತೆ ಮಲ್ಲೆ? ಹಾ ಹೋಗಿ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ ದೂರ. ಮನಸ್ಸಿನ್ಯಾಗ ಕರದಂಗಕ್ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗ್ಗುದೆನ ಒಲಿಯಾಗ, ಮಂದಿಯ ಮಾತ ಮಣ್ಣಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿದ್ರೆ ಅಚ್ಚು ಚುಚ್ಚು ಅಕ್ಕಿ ತಲಿಗೆ, ಸುಳ್ಳೊಂದು ಸಡ್ಡೊಂದು ಏಳೊಂದು ಬಾಯಿಗೆ ಅಕ್ಕಿಯೇನ ಹೋಳಿಗೆ. ಸಿಗರೇಟ್ ಸೇದೀನಿ ಸರಾಯಿ ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ಸಕ್ಕಿನವನ ಅಲ್ಲ ರಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವ್ರನಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಗಳತಿ. ಹುಟ್ಟಿದ ನನ್ನ ಕಟ್ಟಿ ಬಡಿದಾರ ಕೊಟ್ಟ ಮನಿಗೆ ಹೋಗಿ.
ಏನು ಮಾಡವ ನಾ ಯಾವಾಗೂ ಸಿಗುದಿಲ್ಲ. ಗಂಡೇನ್ ಗಂಡೇನ್.
ಮಾಮ, ನಾ ಬರ್ತೀನಿ.